ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋ ಒಂದಿಗೆ ಬಂದಿದ್ದೀನಿ. ಹೌದು, ಈ ವಿಡಿಯೋದಲ್ಲಿ ತುಳಸಿನ ಹೇಗೆ ನೆಡಬೇಕು, ಎಲ್ಲಿ ನೆಡಬೇಕು, ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬೇಕು, ಹಾಗೆ ತುಳಸಿಗಿರುವಂಥ ಮಹತ್ವವೇನು, ಹಾಗೆ ತುಳಸಿ ಬಗ್ಗೆ ಇರುವಂಥ ಎಲ್ಲ ಕನ್ಫ್ಯೂಷನ್ಸ್ನು ಕ್ಲಿಯರ್ ಮಾಡೋಕ್ಕಂತ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ವಾಸ್ತು ಪ್ಲಾಂಟ್ಸ್ ಬಗ್ಗೆ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ಯಾರು ನೋಡಿಲ್ಲ ಹೋಗಿ ವಿಡಿಯೋನ ನೋಡಿ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. So let's start the video. ಬನ್ನಿ. ಮನೆಯಲ್ಲಿ ತುಳಸಿ ಇರೋದು ಎಲ್ಲರ ಮನೆಯಲ್ಲೂ ಕಾಮನ್ ಆಗಿರುವಂಥದ್ದು. ಈ ತುಳಸಿಯಲ್ಲಿ ಎರಡು ಪ್ರಕಾರ ಇರೋದು, ಒಂದು ಕೃಷ್ಣ ತುಳಸಿ ಹಾಗೆ ಒಂದು ರಾಮ ತುಳಸಿ. ಎಲ್ಲರ ಮನೆಯಲ್ಲೂ ರಾಮ ತುಳಸಿನ ನೀವು ಕಾಮನ್ ಆಗಿ ನೋಡ್ಬೋದು, ಯಾಕಂದರೆ ಕೃಷ್ಣ ತುಳಸಿ ಅಷ್ಟು ಬೇಗ ಎಲ್ಲರ ಮನೆಯಲ್ಲೂ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಹೆಚ್ಚಾಗಿ ಜನ ಇದನ್ನು ರಾಮ ತುಳಸಿಯನ್ನೇ ನೆಟ್ಟು ಪೂಜೆ ಮಾಡೋದನ್ನು ನಾನು ನೋಡಿದ್ದೀನಿ. ಕೃಷ್ಣ ತುಳಸಿನೂ ಇಡ್ತಾರೆ. ಸುಮಾರು ಜನದ ಮನೆಯಲ್ಲಿ ಎಷ್ಟೇ ಸಲ ತಂದು ಹಾಕಿದ್ರೂ, ನರ್ಸರಿಗಳಿಂದ ತಂದು ಹಾಕಿದ್ರೂ ಈ ಕೃಷ್ಣ ತುಳಸಿ ಬರೋದು ಸ್ವಲ್ಪ ಕಡಿಮೆ. ಹಾಗೆ ವಾಸ್ತು ಪ್ರಕಾರ ತುಳಸಿನ ಪವಿತ್ರವಾದ ಗಿಡ ಅಂತ ಕರೀತಾರೆ. ತುಳಸಿ ಗಿಡವನ್ನು ನಂಬಿಕೆ ಪ್ರಕಾರ ವಿಷ್ಣುವಿನ ಭಕ್ತಿ ತುಳಸಿಯ ರೂಪಾಂತರ ಅಂತ ಕೂಡ ನಂಬಿ ನಾವು ಪೂಜೆ ಮಾಡ್ತೀವಿ. ಈ ತುಳಸಿ ಬೆಳೆಸಬೇಕಾದ್ರೆ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಮಾಡಬಾರ್ದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಫಸ್ಟಿಗೆ ಬಂದು ಎಲ್ಲಿ ಬೆಳಿಬೇಕು ಅಂದರೆ ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು ಅಂತಂದರೆ, ವಾಸ್ತು ಅಲ್ಲಿ ಹೇಳಿದ ಪ್ರಕಾರ ಇದನ್ನು ಈಶಾನ್ಯ ಅಥವಾ ಉತ್ತರ ದಿಕ್ಕಿನಲ್ಲಿ ಬೆಳೆಸಬೇಕು ಅಂತ ಹೇಳಲಾಗಿದೆ. ಇದನ್ನು ಮನೆ ಅಂಗಳದಲ್ಲಿ ಎಂಟ್ರೆನ್ಸಲ್ಲಿ ಬೆಳೆಸ್ತಾ ಇದ್ರು ಮುಂಚೆ. ತುಳಸಿ ಕಟ್ಟೆಯನ್ನು ಕಟ್ಟಿ ಅದರಲ್ಲಿ ತುಳಸಿ ಗಿಡನ ನೆಟ್ಟು ಈ ರೀತಿಯಾಗಿ ಬೆಳೆಸ್ತಾ ಇದ್ರು. ಇವಾಗ ತುಂಬ ಕಡಿಮೆ ಸ್ಪೇಸ್ ಇರೋದ್ರಿಂದ ನೀವು ಈಶಾನ್ಯ ಅಥವಾ ಉತ್ತರ ದಿಕ್ಕಿನಲ್ಲಿರುವಂಥ ಬಾಲ್ಕನಿಗಳಲ್ಲೂ ಇದನ್ನು ಬೆಳೆಸ್ಬೋದು. ಹಾಗೆ ಇದನ್ನು ಯಾವ ದಿನ ಕೀಳಬಾರ್ದು ಅಂದರೆ ಯಾವ ದಿನ ಎಲೆನ ಪ್ಲಕ್ ಮಾಡಬಾರ್ದು ಅಂತಂದರೆ ಭಾನುವಾರ ಮತ್ತು ಏಕಾದಶಿ ದಿನ ಯಾವತ್ತೂ ನೀವು ತುಳಸಿ ಗಿಡನ, ತುಳಸಿ ಎಲೆನ ಕೀಳಕ್ಕೆ ಹೋಗಬಾರ್ದು. ಸೊ ಈಗ ನೀವು ತಂದು ಹಾಕಿರ್ತೀರ ತುಳಸಿ ಗಿಡ ಒಣಗೋಗ್ಬಿಡುತ್ತೆ. ಆ ಒಣಗಿರೋ ಅಂಥ ಗಿಡನ ಎಲ್ಲಿ ಬೇಕು ಅಲ್ಲಿ ಬಿಸಾಕಕ್ಕೆ ಹೋಗಬಾರ್ದು. ಒಣಗಿರೋ ಅಂಥ ತುಳಸಿ ಗಿಡ ಕುಡಿಯೋ ನೀರಲ್ಲಿ ಬಿಡಬೇಕು ಅಂತ ವಾಸ್ತು ಪ್ರಕಾರದಲ್ಲಿ ಹೇಳಲಾಗಿದೆ. ಇರುವಂಥ ಗಿಡನ ತೆಗೆದು ಆ ಜಾಗದಲ್ಲಿ ಹೊಸ ಗಿಡನ ನೆಡಬೇಕು. ಹಾಗೆ ತುಳಸಿ ಗಿಡ ನೆಗೆಟಿವ್ ಎನರ್ಜಿನ ಕಡಿಮೆ ಮಾಡುತ್ತೆ. ಹಾಗೆ ತುಳಸಿ ಗಿಡದಲ್ಲಿ ಸುಮಾರು ಮೆಡಿಸಿನ್ ಪ್ರಾಪರ್ಟೀಸ್ ಇರೋದ್ರಿಂದ ನಾವು ಇದನ್ನು ಕೆಮ್ಮು ಶೀತ ಬಂದಾಗ ಇದನ್ನು ಒಂದು ಎರಡು ಎಲೆ ಪ್ಲಕ್ ಮಾಡಿಕೊಂಡು ತಿನ್ನೋದನ್ನು ರೂಢಿ ಮಾಡ್ಕೊಂಡಿದ್ವಿ. ನೀವು ಎಲ್ಲರೂ ಇದನ್ನು ಮಾಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಪೂಜೆ ಮಾಡಬೇಕಾದ್ರೆ ತುಳಸಿನ ಪೂಜೆ ಮಾಡಿ ನಾವು ಸುತ್ತ ಹಾಕೋದನ್ನು ನೋಡಿರ್ತೀವಿ ತುಳಸಿ ಕಟ್ಟೆನ. ಅದು ಭಕ್ತಿಗಾಗಿನೂ ಸುತ್ತ ಹಾಕ್ತಾರೆ, ಹಾಗೆ ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. Because ಈ ಗಾಳಿಯಲ್ಲಿರೋ ಹಾರ್ಮ್ಫುಲ್ ಕಾಂಪೋನೆಂಟ್ಸ್ನ ಎಲ್ಲ ತೊಗೊಂಡು ಅದು ಒಳ್ಳೆ ಗಾಳಿನ ರಿಲೀಸ್ ಮಾಡುತ್ತೆ. ಹೆಚ್ಚಾಗಿ ಹೇರಳವಾಗಿ ಆಮ್ಲಜನಕನ ರಿಲೀಸ್ ಮಾಡೋದ್ರಿಂದ ಈ ಗಿಡದ ಸುತ್ತನೂ ಸುತ್ತೋದ್ರಿಂದ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಹಾಗೆ ಏನಾದರೂ ಬ್ರೀದಿಂಗ್ ಪ್ರಾಬ್ಲಮ್ ಇದ್ದರೆ ಇದು ಕಡಿಮೆ ಮಾಡುತ್ತೆ ಅಂತ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋದ್ರಿಂದ ಈ ತುಳಸಿ ಕಟ್ಟೆನ ಸುತ್ತೋದ್ರಲ್ಲಿ ಭಕ್ತಿ ಕೂಡ ಇರುತ್ತೆ, ಹಾಗೆ ಸೈಂಟಿಫಿಕ್ ರೀಸನ್ ಕೂಡ ಇದೆ.
ಶೀತ ಕೆಮ್ಮು ಇದ್ದಾಗ ತುಳಸಿ ಎಲೆನ ಒಂದು 2ರಿಂದ 3 ಎಲೆಗಳನ್ನ ಪ್ಲಕ್ ಮಾಡಿ ಅದನ್ನು ತಿನ್ನೋದ್ರಿಂದ ಶೀತ ಕೆಮ್ಮು ತುಂಬ ಕಡಿಮೆ ಆಗುತ್ತೆ ಅಂತ ಗೊತ್ತಿದೆ ಎಲ್ರಿಗೂ. ಹಾಗೆ ಇದ್ರದ್ದು ಕಷಾಯ ಮಾಡಿ ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಹೆಚ್ಚಿಸುತ್ತೆ. ಮಕ್ಕಳಲ್ಲಿ ಈ ಇಮ್ಯುನಿಟಿ ಕಮ್ಮಿ ಇದ್ದರೆ ಈ ತುಳಸಿ ಎಲೆದ ಒಂದು 2-3 ತುಳಸಿ ಎಲೆನ ಪ್ಲಕ್ ಮಾಡಿ ಈ ಕಷಾಯನ ಮಾಡಿ ಕೊಡೋದ್ರಿಂದ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ ಅಂತ ಹೇಳಲಾಗಿದೆ. ಹಾಗೆ ತುಳಸಿ ಎಲೆ ಎರಡು ಪ್ರಕಾರ ಇದೆ ಅಂತ ಆಗಲೇ ಹೇಳಿದೆ, ರಾಮ ತುಳಸಿ ಹಾಗೆ ಕೃಷ್ಣ ತುಳಸಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಗ್ರೀನ್ ಕಲರ್ ಆಗಿರುವಂಥದ್ದು, ಇದು ರಾಮ ತುಳಸಿ. ಈಗ ಇಲ್ಲಿ ಬರುವಂಥದ್ದು ಕೃಷ್ಣ ತುಳಸಿ. ಈ ಕೃಷ್ಣ ತುಳಸಿ ಸ್ವಲ್ಪ ಪರ್ಪಲ್ ಕಲರ್ ಆಗಿರುತ್ತೆ, ಹಾಗೆ ಇದ್ರದ್ದು ಸ್ಟೆಮ್ ಕೂಡ ಸ್ವಲ್ಪ ಪರ್ಪಲ್ ಕಲರ್ ಆಗಿತ್ತೆ. ಹೆಚ್ಚಾಗಿ ಕೃಷ್ಣ ತುಳಸಿನ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ಎಲ್ಲರ ಮನೆಯಲ್ಲೂ ಬರದೇ ಕಾರಣ ಕೃಷ್ಣ ತುಳಸಿ ಜೊತೆಗೆ ರಾಮ ತುಳಸಿಯನ್ನು ಇಟ್ಟು ಪೂಜೆ ಮಾಡೋದು ರೂಢಿಯಾಗಿದೆ ಇವಾಗ. ತುಳಸಿ ರಾಮನಿಗೆ ತುಂಬ ಪ್ರಿಯವಾದದ್ದು, ಕೃಷ್ಣ ತುಳಸಿ ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಈ ಕೃಷ್ಣ ತುಳಸಿನ ಶ್ಯಾಮ ತುಳಸಿ ಅಂತ ಕೂಡ ಕರೀತಾರೆ. ಈ ರಾಮ ತುಳಸಿನ ನೀವು ಎಲೆಗಳನ್ನ ತಿಂದು ನೋಡಿದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿರುತ್ತೆ ಕಂಪೇರ್ ಟು ಕೃಷ್ಣ ತುಳಸಿ. ಈ ಕೃಷ್ಣ ತುಳಸಿ ಎಲೆಗಳನ್ನು ನೀವು ತಿಂದು ನೋಡಿದರೆ ಸ್ವಲ್ಪ ಖಾರ ಖಾರವಾಗಿ ನಿಮಗೆ ಅನಿಸುತ್ತೆ. ಅಷ್ಟೇ ಡಿಫ್ರೆನ್ಸು ಈ ರಾಮ ತುಳಸಿಗೆ ಮತ್ತು ಕೃಷ್ಣ ತುಳಸಿಗೆ. ನೋಡಿದ್ರಲ್ಲ, ವಾಸ್ತು ಪ್ರಕಾರ ಯಾವ್ಯಾವ ರೀತಿ ಬೆಳೆಸಬೇಕು, ಯಾವ ದಿಕ್ಕಿನಲ್ಲಿ ಬೆಳೆಸಬೇಕು ಅಂತ ಹೇಳಿದೆ. ಹಾಗೆ ಇದಕ್ಕೆ ಟೆಂಪ್ರೇಚರ್ ಹೇಗೆ ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಜಾಸ್ತಿ ಬಿಸಿಲು ಬೇಡ, ಜಾಸ್ತಿ ನೆರಳು ಬೇಡ, ಅಂಥ ಜಾಗದಲ್ಲಿ ನಾರ್ಮಲ್ ಟೆಂಪ್ರೇಚರ್ ಏನಿರುತ್ತೆ ಆ ಜಾಗದಲ್ಲಿ ಇಟ್ಟು ನೀವು ಇದನ್ನು ಬೆಳೆಸಬೇಕು. ಈ ಸನ್ಲೈಟ್ ಹೇಗಿರಬೇಕು ಅಂತಂದರೆ ಬೆಳಗಿನ ಜಾವ 2ರಿಂದ 3 ಗಂಟೆ ಏನು ನಿಮಗೆ ಬಿಸಿಲು ಬರುತ್ತೆ ಬಾಲ್ಕನಿಲಾಗಲಿ ಮುಂಭಾಗದಲ್ಲಾಗಲಿ, ಅಷ್ಟು ಸನ್ಲೈಟ್ ಆದರೆ ಇದಕ್ಕೆ ಸಾಕು. ತುಂಬ ಡೈರೆಕ್ಟ್ ಇನ್ ಸನ್ಲೈಟ್ ಆದರೆ ಇದು ಎಲೆಗಳು ಸುಟ್ಟೋಗಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಬೇಗ ಒಣಗೋಗುತ್ತೆ. ಸೊ ಅದರಿಂದ ಈ ನಾರ್ಮಲ್ ಟೆಂಪ್ರೇಚರಲ್ಲಿ ಇಟ್ಟು ಬೆಳೆಸಬೇಕು ತುಳಸಿನ. ಇದಾದಮೇಲೆ ಮಣ್ಣು ಹೇಗಿರಬೇಕು ಅಂತಂದರೆ ಇದ್ರ ಮಣ್ಣು ಯಾವಾಗ್ಲೂ ಸ್ವಲ್ಪ ಮಾಯ್ಶ್ಚರ್ ಆಗಿರಬೇಕು. ಹಾಗಂತ ಯಾವಾಗ್ಲೂ ನೀರು ನಿಂತೇ ಇರಬಾರ್ದು. ನೀರು ನಿಂತೇ ಇದ್ದರೆ ರೂಟ್ ರಾಟ್ ಆಗಿ ಬೇರೆಲ್ಲ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನೀರು ಬೇಕು, ಆದರೆ ಇದರ ಮಣ್ಣು ಹೇಗಿರಬೇಕಂದ್ರೆ ನಾವು ನೀರು ಹಾಕಿದ ತಕ್ಷಣವೇ ಈ ಡ್ರೈನೇಜ್ ಹೋಲಿಂದ ಕಂಪ್ಲೀಟಾಗಿ ನೀರು ಹೊರಗಡೆ ಬರಬೇಕು, ಆದರೆ ಮಣ್ಣು ಮಾತ್ರ ಹಸಿಯಾಗಿರಬೇಕು. ಸೊ ಈ ರೀತಿಯಾಗಿ ನೀವು ಸಾಯಿಲ್ನ ತಗೋಬೇಕು. ಈ ಸಾಯಿಲ್ನ ತಗೊಳ್ಳೋದಾದರೆ ನೀವು 40% ಅಷ್ಟು ಗಾರ್ಡನ್ ಸಾಯಿಲ್ನ ತಗೊಳ್ಳಿ, ಅದಕ್ಕೆ 60% ಉಳಿಯುತ್ತಲ್ವ, ಅದರಲ್ಲಿ ಪರ್ಸೆಂಟ್ ಸಾಯಿಲ್ ತೊಗೊಂಡ್ರೆ 60%ಅಲ್ಲಿ ನೀವು ಕೋಕೋಪೀಟ್, ಕಾಂಪೋಸ್ಟ್, ಒಣಗಿದ್ದು ಗಿಡದ ಎಲೆ ಇದನ್ನೆಲ್ಲ ಹಾಕಬೇಕಾಗುತ್ತೆ. ಸೊ ಇದನ್ನೆಲ್ಲ ಹಾಕಿ ಮಣ್ಣು ಮಾಡಿಕೊಂಡು ಇದು ವೆಲ್ ಡ್ರೈನ್ಡ್ ಮಣ್ಣಾಗಿರಬೇಕು. ಹಾಗೆ ನೀರು ಯಾವಾಗ ಹಾಕಬೇಕು ಅಂದರೆ ತುಳಸಿಗೆ, ತುಳಸಿ ಗಿಡದ ಮಣ್ಣು ಅರ್ಧ ಇಂಚು ಒಣಗಿರಬೇಕು, ಅವಾಗ ಮಾತ್ರ ನೀರು ಹಾಕಬೇಕು. ನೀರು ಬೇಕು ತುಳಸಿ ಗಿಡಕ್ಕೆ ಅಂತ ಯಾವಾಗ ಬೇಕು ಅವಾಗ ಹಾಕೋದಲ್ಲ. ಇದನ್ನು ಒಂದು ನೀವು ಟೈಮ್ ಮಾಡ್ಕೊಳ್ಳಿ, 2 ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ. ಅಂದರೆ ನಿಮಗೆ ಟೆಂಪ್ರೇಚರ್ ಮೇಲೆ ಹೋಗುತ್ತೆ, ಹಾಗೆ ಬಿಸಿಲು ಮೇಲೆ ಹೋಗುತ್ತೆ. ಅರ್ಧ ಇಂಚು ಅಥವಾ 1 ಇಂಚು ಮಣ್ಣು ಒಣಗಿದಾಗ ಮಾತ್ರ ಇದಕ್ಕೆ ನೀರನ್ನ ಹಾಕೋಬೇಕು. ಹಾಗೆ ಈ ತುಳಸಿನ ಪ್ಲಕ್ ಮಾಡ್ತಾ ಇರಬೇಕು ಅವಾಗವಾಗ. ಈಗ 5 ಎಲೆ ಮೇಲ್ಗಡೆ ಇರುತ್ತಲ್ವ, ಅದರಲ್ಲಿ ಒಂದು 3 ಎಲೆ 4 ಎಲೆ ಪ್ಲಕ್ ಮಾಡಿದರೆ ತುಂಬ ಬುಷಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಮೇಲ್ಗಡೆ ಎಲ್ಲ ಈ ಹೂ ಬಿಟ್ಟು ಬೀಜಗಳು ಬರುತ್ತೆ. ಆ ಬೀಜಗಳಿಂದಲೇ ನಾವು ಸುಮಾರು ತುಳಸಿಗಳನ್ನು ಗಿಡಗಳನ್ನ ಮಾಡ್ಕೋಬೋದು, ಅದೆಲ್ರಿಗೂ ಗೊತ್ತಿರುತ್ತೆ. ಅದ್ರ ಬಗ್ಗೆ ನಾನೇನು ಡೀಟೇಲ್ ಆಗಿ ಹೇಳೋಕ್ಕೆ ಹೋಗಲ್ಲ. ಬಟ್ ಪ್ಲಕ್ ಮಾಡ್ತಾ ಇದ್ದರೆ, ಇದನ್ನು ಮೇಲ್ಗಡೆ ಪ್ರೂನಿಂಗ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬುಷಿಯಾಗಿ ಈ ಗಿಡ ಬರುತ್ತೆ. ನೋಡಿದ್ರಲ್ಲ, ತುಳಸಿ ಬಗ್ಗೆ ಕಂಪ್ಲೀಟಾಗಿ ಟಾಪಿಕ್ನ ಕವರ್ ಮಾಡೋಕ್ಕೆ ನೋಡಿದ್ದೀನಿ. ಹಾಗೇನಾದರೂ ಮಿಕ್ಕಿದ್ರೆ, ನಿಮಗಿನ್ನೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ thank you ಅಂತ ಹೇಳ್ತಾ, ಯಾರ್ಯಾರು ವಿಡಿಯೋ ನೋಡಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಮೋಟಿವೇಶನ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.